ಕುಂಭರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ ನೀವು ಕುಂಭರಾಶಿಯವರಾಗಿದ್ದು ನಿಮಗೆ ಮಾಟಮಂತ್ರ ಸಮಸ್ಯೆಗಳಿದ್ದರೆ ಗುರುಳೆ ನಾನು ಏನು ಮಾಟಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ಗುರುಳೆ ನನಗೆ ಕೆಲಸ ಕಳ್ಕೊಂಬಿಟ್ಟಿದ್ದೀನಿ ಎಲ್ಲೂ ಕೆಲಸ ಸಿಗ್ತಾ ಇಲ್ಲ ಮಾಟಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ನನಗೆ ಏಳಿಗೆ ಆಗ್ತಾ ಇಲ್ಲ ಮಾಟಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ಬಿಸ್ನೆಸ್ ಎಲ್ಲ ಲಾಸ್ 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 ಮೈ ಕೈ ಎಲ್ಲ ಸಾಲ ಮಾಡ್ಕೊಂಬಿಟ್ಟು ರೋ ತುಂಬ ಸಮಸ್ಯೆ ಆಗ್ಬಿಟ್ಟಿದ್ದೀನಿ ಮಾಟಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ನನಗೆ ಆರೋಗ್ಯ ಹಾಳಾಗ್ಬಿಟ್ಟಿದೆ ಮಾಟಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ಭೂಮಿ ವ್ಯವಹಾರಗಳಲ್ಲಿ ಜಗಳವನ ಸ್ಥಾಪಗಳಾಗ್ಬಿಟ್ಟು ಮಾಟಮಂತ್ರ ಮಾಡ್ಬಿಟ್ಟು ಈ ಥರ ಏನೋ ಒಂದು ಕಾರಣದಿಂದ ಮಾಟಮಂತ್ರ ಮಾಡಿಸಿದ್ದಾರೆ ನಿಮ್ಮವರೋ ಹೊರಗಿನವರ ಯಾರ ಒಟ್ಟ ಮಾತ್ರ ಮಂತ್ರ ಮಾಟಮಂತ್ರಗಳನ್ನು ಮಾಡಿಸ್ಬಿಟ್ಟಿದ್ದಾರೆ ನಿಮಗೆ ಸಮಸ್ಯೆ ಆಗ್ತಾ ಇದೆ ಅಂತ ಆದಾಗ ನೀವು ಕುಂಭರಾಶಿಯವರು ಆದಾಗ ಸಿಂಪಲಿಂದ ವಿಶೇಷ ಪರಿಹಾರದವರೆಗೆ ಏನೇನು ಮಾಡಬಹುದು ಅನ್ನುವಂಥದ್ದು ನಿಮಗೆ ಹೇಳ್ತಾನೆ ಇದರಲ್ಲಿ ತುಂಬ ಕನ್ಫ್ಯೂಷನ್ಸ್ ಇರ್ತದೆ ಭಾಳ ಜನಕ್ಕೆ ಅನುಮಾನ ಇರ್ತದೆ ನನಗೆ ಮಾಟಮಂತ್ರ ಆಗಿದೆಯಾ ಇಲ್ವಾ ಅನ್ನುವಂಥ ಅನುಮಾನ ಒಂದಾದರೆ ಯಾವ ಕಾರಣಕ್ಕಾಗಿದ್ದೇ ಏನು ಪರಿಹಾರ ಮಾಡಿಕೊಳ್ಬೇಕು ಅನ್ನುವಂಥದ್ದು ಇನ್ನೊಂದು ರೀತಿಯಾದಂತಹ ಅನುಮಾನಗಳು ಪ್ರಶ್ನೆಗಳು ಇರ್ತದೆ ಈ ಮಾಟ ಮಂತ್ರಕ್ಕೆ ಅಥವಾ ನೆಗೆಟಿವ್ ಎನರ್ಜೀಸ್ಗೆ ಇತಿಗೆ ಸಂಬಂಧಪಟ್ಟಂತಹ ಹಲವಾರು ಪ್ರಶ್ನೆಗಳಿಗೆ ಈ ಪ್ರಶ್ನ ಪ್ರಶ್ನ ಪ್ರಶ್ನಶಾಸ್ತ್ರ ಅಂತಕ್ಕಂಥದ್ದು ಅದಕ್ಕೆ ಸಂಬಂಧಪಟ್ಟಂತಹ ಗ್ರಂಥಗಳಲ್ಲಿ ಅದ್ಭುತವಾದಂಥ ಉಲ್ಲೇಖಗಳು ಅದಕ್ಕೆ ಸರಿಯಾದ ಪರಿಹಾರ ಮಾರ್ಗಗಳು ತುಂಬ ಚೆನ್ನಾಗಿ ಹೇಳಿದ್ದಾರೆ ಪ್ರಶ್ನೆ ಮಾರ್ಗ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ಯಾರು ಮಾಟಮಂತ್ರ ವಿಚಾರಗಳು ಬಂದಾಗ ಅವರಿಗೆ ಲಕ್ಷಣಗಳು ಅಂತ ಇರ್ತದೆ ಅಂದ್ರೆ ಅವ್ರಿಗೆ ಅನುಭವಕ್ಕೆ ಬರುವಂಥ ಲಕ್ಷಣಗಳು ಅಂತ ಈಗ ನಿಮಗೆ ತುಂಬ ಕೆಟ್ಟ ಕನಸು ಬೀಳ್ತಾ ಇದ್ರೆ ಬಹಳ ಮಲ್ಕೊಂಡ್ರೆ ತುಂಬಾ ಕೆಟ್ಟ ಕನಸುಗಳು ಬೆಳಿತಾ ಇದೆ ಅನ್ನತಕ್ಕಂಥದ್ದು ಇರಬಹುದು ಅಥವಾ ಮನೆಯಲ್ಲಿ ಸುಖ ಸುಮ್ಮನೆ ಜಗಳ ಆಗ್ತಾ ಇದೆ ಅನ್ನುವಂಥದ್ದು ವ್ಯಾಪಾರದಲ್ಲಿ ಚೆನ್ನಾಗಿದ್ದಿದ್ದು ತುಂಬಾ ಚೆನ್ನಾಗಿ ಸಡನ್ನಾಗಿ ನಷ್ಟ ಆಗ್ತಾ ಇದೆ ಅನ್ನತಕ್ಕಂಥದ್ದು ಮೇನ್ ಮುಖ್ಯವಾಗಿ ಏನೂ ಕಾರಣ ಇಲ್ಲದೆ ಜಗಳ ಆಗ್ತಾ ಇದೆ ಇವಾಗ ಗಂಡ ಹೆಂಡತಿ ಮಧ್ಯೆ ಆಗಿರಬಹುದು ಆಫೀಸಲ್ಲಾಗಿರಬಹುದು ಮನೆಯಲ್ಲಾಗಿರಬಹುದು ನಿಮ್ಮ ವ್ಯಾಪಾರ ವ್ಯವಹಾರ ಸ್ಥಳದಲ್ಲಾಗಿರಬಹುದು ಕಾರಣವಿಲ್ಲದೆ ಸುಖ ಸುಮ್ಮನೆ ದೊಡ್ಡ ದೊಡ್ಡದಾಗಿ ಜಗಳ ಆಗ್ಬಿಡ್ತಕ್ಕಂಥದ್ದು ಹಾಂ ಸಿಪ್ಪೆ ಸುಳಿದ್ರೆ ಬಾಳೆಹಣ್ಣು ಏನು ವಿಚಾರನೇ ಇಲ್ಲಾದ್ರೂ ಕೂಡ ಇದಕ್ಕೆ ಇಷ್ಟು ದೊಡ್ಡ ಜಗಳನ ಅಂತ ಆಮೇಲೆ ನೋಡಲಿಕ್ಕೆ ಹೋದರೆ ಸೊ ಹೀಗೆ ಹಲವಾರು ವಿಚಾರಗಳು ಅಂದರೆ ಅನುಭವಕ್ಕೆ ಬರ್ತದೆ ಊಟ ಮಾಡಬೇಕಾದ್ರೆ ನೆನಪಿಟ್ಕೊಳ್ಳಿ ಊಟ ಮಾಡಬೇಕಾದ್ರೆ ಅನ್ನದಲ್ಲಿ ಅಥವಾ ನಿಮ್ಮ ಆಹಾರದಲ್ಲಿ ಕೂದಲು ತುಂಬ ಸಿಗ್ತಾ ಇರತಕ್ಕಂಥದ್ದು ಇದೆಲ್ಲ ಮಾಟಮಂತ್ರದ ಲಕ್ಷಣಗಳಾಗಿರುತ್ತೆ ರೋಗ ಬಾಧೆಗಳು ಬಹಳಷ್ಟು ಜನಕ್ಕೆ ಆರೋಗ್ಯ ಬಾಧೆ ಮುಗಿಯೋದೇ ಇಲ್ಲ ಡಾಕ್ಟರ್ ಹತ್ರ ಹೋದರೆ ಏನೂ ಆಗಿಲ್ಲ ಅಂತ ಹೇಳ್ತಾರೆ ಅದನ್ನೇನೋ ಟೆಸ್ಟ್ಗಳೆಲ್ಲ ಮಾಡಿಸಿದ್ರೆ ಅಂಥದ್ದೇನೂ ಕಾಣೋದಿಲ್ಲ ಟೆಸ್ಟ್ಗಳಲ್ಲಿ ಆದರೆ ನಿಮಗೆ ಮಾತ್ರ ತುಂಬ ಹಿಂಸೆ ಆಗ್ತಾನೇ ಇರುತ್ತೆ ಮೇಲಿಂದ ಮೇಲೆ ಹಿಂಸೆ ಆಗ್ತಾನೇ ಇದೆ ಗುರುಗಳೇ ಅಂತ ಸೊ ಯಾಕೆ ಹಿಂಗಾಗ್ತಾ ಇದೆ ಮಾಟಮಂತ್ರ ಲಕ್ಷಣ ಪ್ರಶ್ನಶಾಸ್ತ್ರದಲ್ಲಿ ಅದರ ಮುಖಾಂತರವಾಗಿ ನೋಡಿದಾಗ ನಮ್ಮ ಮುಂದೆ ಬಂದು ಕುಳಿತುಕೊಂಡಾಗ ನಾವು ಕವಡೆ ಹಾಕಿ ಅದನ್ನು ನೋಡೋಕ್ಕೆ ಅದಕ್ಕೆ ಒಂದಿಷ್ಟು ಲಕ್ಷಣಗಳನ್ನು ಸಹ ಗ್ರಂಥಗಳಲ್ಲಿ ಹೇಳಿದ್ದಾರೆ ಸೊ ಪೃಚ್ಛಕ ಲಕ್ಷಣ ಅಂತಂದರೆ ಪ್ರಶ್ನೆ ಕೇಳುವವರ ಲಕ್ಷಣ ಹಾಗೂ ನಮಗೆ ಕವಡೆಗಳನ್ನು ಹಾಕಿ ಅಭಿವಂತನೆ ಮಾಡಿ ಪ್ರಶ್ನಶಾಸ್ತ್ರವನ್ನು ಮುಖಾಂತರವಾಗಿ ನೋಡಿದಾಗ ನಮಗೆ ಸಿಕ್ತಕ್ಕಂತಹ ಆರೂಢ ಲಗ್ನ ಷಷ್ಠ್ಯಾಧಿಪತಿ ಬಾಧಕಾಧಿಪತಿಯ ಒಂದು ಯೋಗವಾಲಿಗಳು ಅಂದರೆ ಯಾವ್ಯಾವ ರೀತಿಯಲ್ಲಿ ಸಿಕ್ಕಿದೆ ಅಂತ ಅದ್ರ ಮುಖಾಂತರವಾಗಿ ನಾವು ಅಭಿಚಾರ ಅಂದ್ರೆ ಮಾಟಮಂತ್ರ ಆಗಿದೆಯಾ ಇಲ್ಲವೋ ಅನ್ನತಕ್ಕಂಥದ್ದು ಒಂದು ವಿಚಾರ ಆದರೆ ಯಾವ ಪ್ರಮಾಣದಲ್ಲಾಗಿದೆ ಯಾವ ಕಾರಣಕ್ಕೆ ಆಗಿದೆ ಎಲ್ಲವೂ ಸಹ ನಾವು ಪ್ರಶ್ನೆ ಮುಖಾಂತರವಾಗಿ ನೋಡ್ಕೊಳ್ಬೋದು ಪ್ರಶ್ನಶಾಸ್ತ್ರದ ಮುಖಾಂತರವಾಗಿ ಹೀಗೆ ಅದು ಆಗಿದೆ ಅಂತಾದಾಗ ಅದರಲ್ಲಿ ಬಹಳಷ್ಟು ಪ್ರಭೇದಗಳು ಬರುತ್ತೆ ಹಂತು ಕಾಮ ಕಾಮಾದಿ ಪ್ರಭೇದಗಳು ಬರುತ್ತೆ ಅದರಲ್ಲಿ ಚರಸ್ಥಿರ ಉಭಯಾದಿ ಆಧಾರದ ಮೇಲೆ ಯಾವ ಮಾ ಕೃತ್ರಿಮ ಮಾಟಮಂತ್ರಾದಿಗಳನ್ನ ಸುಲಭವಾಗಿ ತೆಗಿಬಹುದು ಯಾವುದನ್ನು ತೆಗಿಲಿಕ್ಕೆ ಬಹಳ ಕಷ್ಟ ಆಗ್ತದೆ ಯಾವುದನ್ನು ಯಾವ ದೇವತಾ ಆರಾಧನೆಯಿಂದ ತೆಗಿಬೇಕು ಅಂತೆಲ್ಲ ಹಲವಾರು ಬೇರೆ ಬೇರೆ ರೀತಿಯಾದಂತಹ ತುಂಬ ಸ್ಪಷ್ಟವಾದಂತಹ ವಿಚಾರಗಳು ಸಿಗ್ತದೆ ಈ ಮಾಟಮಂತ್ರಾದ ವಿಚಾರಗಳಲ್ಲಿ ನಾವೇ ಸುಲಭವಾಗಿ ಮನೆಯಲ್ಲಿ ಮಾಡಿಕೊಳ್ಳಬಹುದಾದಂತಹ ಪರಿಹಾರಗಳು ಏನಾದ್ರು ಇದೆಯಾ ಗುರುಗಳೇ ಇದಕ್ಕೆ ನಾವು ಏನು ಮಾಡಂದ್ರೆ ತಕ್ಕ ಮಟ್ಟಿಗೆ ಸಂಪೂರ್ಣವಾಗಿ ನೀವೇ ಅಲ್ಲದು ಮಾಡ್ಕೊಳ್ಳೋಕ್ಕಾಗಲ್ಲ ಆಗಲ್ಲ ಏನೋ ಕೊರಳಲ್ಲಿ ಹೋಗುವುದು ಬೆರಳಲ್ಲಿ ಹೋಯಿತು ಅನ್ನೋ ಥರ ಪ್ರಮಾಣ ಕಡಿಮೆ ಮಾಡ್ಕೊಳ್ಳೋಕ್ಕೆ ಸಮಸ್ಯೆಗಳ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕಾಗಿರಬಹುದು ಆಗಿರಬಹುದು ಅದು ಒಂದು ರಕ್ಷಾ ಕವಚ ಯಾರು ಏನೇ ಮಾಡಿದ್ರೂ ಸಹ ನಿಮಗೆ ತಾಗದಂಗೆ ಒಂದು ರಕ್ಷಾ ಕವಚ ಬೇಕು ನಮ್ಮ ಬಾಡಿಗೆ ನಮ್ಮ ಉದ್ಯೋಗಕ್ಕೆ ನಮ್ಮ ವ್ಯಾಪಾರ ವ್ಯವಹಾರಕ್ಕೆ ನಾವು ಮಾಡ್ತಾ ಇರುವಂಥ ಬಿಸ್ನೆಸ್ಗೊಂದು ರಕ್ಷಾ ಕವಚ ಬೇಕು ನಾವು ಮಾಡಿ ನಮ್ಮ ಶರೀರಕ್ಕೊಂದು ಒಂದು ರಕ್ಷಾ ಕವಚ ಬೇಕು ನಮಗೆ ನಮ್ಮ ಉದ್ಯೋಗಕ್ಕೊಂದು ರಕ್ಷಾ ಕವಚ ಬೇಕು ಏನೇನೋ ಮಾಡಿಸ್ಬಿಟ್ಟು ಎಲ್ಲ ಹಾಳು ಮಾಡಿಬಿಡ್ತಾರೆ ಕೈಗೆ ಬಂದಿದ್ದು ಬಾಯಿಗೆ ಬರ್ದಂಗೆ ಮಾಡಿಬಿಡ್ತಾರೆ ಗುರುಳೆ ಬಹಳ ಬೇಜಾರಾಗ್ತದೆ ಅಂತ ನೀವು ಏನು ಬಹಳ ದುಃಖ ಇರ್ತೀರಿ ಅದಕ್ಕೆ ಪರಿಹಾರ ಸ್ವರೂಪವಾಗಿ ಒಂದು ರಕ್ಷಾ ಕವಚು ನಿಮಗೆ ಬೇಕಲ್ವೇ ಸೊ ಸುಲಭವಾಗಿ ನೀವು ಮಾಡಿಕೊಳ್ಳಬಹುದಾದಂತಹ ರಕ್ಷಾ ಕವಚಗಳು ಮಂತ್ರದಿಂದ ನೀವು ತಡೆದುಕೊಳ್ಳಲಿಕ್ಕೆ ನೀವೇನೇನು ಮಾಡಿಕೊಳ್ಬಹುದು ಅನ್ನತಕ್ಕಂಥದ್ದನ್ನು ನಾವು ನೋಡೋಣ ಅದನ್ನು ಆದಷ್ಟು ಜಾಸ್ತಿ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಬಹಳ ಮುಖ್ಯವಾಗಿ ಸೋಮವಾರಗಳಲ್ಲಿ ಈಶ್ವರನಿಗೆ ರುದ್ರಾಭಿಷೇಕ ಮಾಡಿಸಿ ಅದು ಎಳನೀರಿನಲ್ಲಿ ಹನ್ನೊಂದು ಎಳನೀರಾಗಬೇಕು ನೆನ್ಪಿಟ್ಕೊಳ್ಳಿ ತಿಂಗಳಿಗೊಮ್ಮೆ ಆದರೂ ಪರವಾಗಿಲ್ಲ ಹನ್ನೊಂದು ಎಳನೀರಿನಲ್ಲಿ ಸ್ವಾಮಿಗೆ ಈಶ್ವರನಿಗೆ ರುದ್ರಾಭಿಷೇಕ ಮಾಡಿಸೋದು ಅದರಲ್ಲಿ ಇನ್ನೊಂದು ಬರ್ತದೆ ಏನೋ ಏಕಾದಶವಾರ ರುದ್ರಾಭಿಷೇಕ ಅಂತಲೂ ಬರುತ್ತೆ ಹನ್ನೊಂದು ವಿಧದ ರುದ್ರ ಇರ್ತಾರೆ ಸರ್ವಶ್ಚ ನೃತಶ್ಚ ಅಜಯ್ ಕಪಾತ ಪಿನಾಕಿ ಚ ಭವನಾಥೋ ಮಹೇಶ್ವರ ಸ್ಥಾನುರ್ಭವಶ್ಚ ಕಾಪಾಲಿ ರುದ್ರ ಏಕಾದಶ ಸ್ಮೃತಾ ಅಂತ ಹನ್ನೊಂದು ವಿಧದ ರುದ್ರ ಇರ್ತಾರೆ ಸೊ ಹನ್ನೊಂದು ಏನು ಏಕಾದಶವಾರ ರುದ್ರಾಭಿಷೇಕ ಅಂತಲೂ ಮಾಡ್ತಾರೆ ಸೋಮವಾರ ದಿವಸ ಮಾಡಿಸ್ರು ಆಗುತ್ತೆ ಇಲ್ಲ ಒಂದೇ ರುದ್ರಾಭಿಷೇಕ ಎಳನೀರು ಹನ್ನೊಂದು ಎಳನೀರಿನಲ್ಲಿ ರುದ್ರಾಭಿಷೇಕವನ್ನಾದರೂ ಮಾಡಿಸಿ ಸೋಮವಾರ ದಿವಸ ಮಾಡಿಸಿ ತುಂಬಾ ಪವರ್ಫುಲ್ ಆಗಿರ್ತದೆ ನಿಮಗೆ ಅದು ಮಾಟ ಮಂತ್ರಾದಿಗಳನ್ನ ಪರಿಹಾರ ಆಗ್ತದೆ ಈಗ ಸೋಮವಾರ ಸೋಮವಾರ ನೀವು ಕುಂಭರಾಶರು ಅಂದರೆ ಈ ಬಿ ಪಿ ಶುಗರ್ ಸಮಸ್ಯೆ ಇಲ್ಲ ಅಂತಾದರೆ ತಡ್ಕೊಳ್ತೀರ ನೀವು ಅಂತಾದರೆ ಒಂದು ಹೊತ್ತು ಉಪವಾಸ ಮಾಡ್ತಕ್ಕಂಥದ್ದು ಕೂಡ ನಿಮಗೆ ತುಂಬ ಅನುಕೂಲವಾಗಿರ್ತದೆ ಆಯಿತಾ ಆಮೇಲೆ ಪಾರ್ವತಿ ಪರಮೇಶ್ವರ ಸನ್ನಿಧಾನ ಇರುವ ಈಶ್ವರನ ಸನ್ನಿಧಾನ ಅಂದರೆ ಈಗ ಧರ್ಮಸ್ಥಳದಲ್ಲಾದರೆ ಈ ಕಡೆ ಅಮ್ಮನವರು ಈ ಕಡೆ ಈಶ್ವರ ಇದೆ ಅಲ್ಲಿ ನದಿನೂ ಇದೆ ಸೊ ಧರ್ಮಸ್ಥಳ ಕ್ಷೇತ್ರದಲ್ಲಿ ಸೋಮವಾರ ದಿವಸ ನೇತ್ರಾವತಿ ನದಿ ಸ್ನಾನ ಗರ್ಭಗುಡಿ ಹತ್ರ ಸ್ನಾನ ಅಂತ ಮಾಡಿಸ್ತಾರೆ ಆ ತೀರ್ಥ ಸ್ನಾನ ಮಾಡಿಬಿಟ್ಟು ಅಕ್ಕಿಯಲ್ಲಿ ತುಲಾಭಾರ ಮಾಡಿಸಿ ರುದ್ರಾಭಿಷೇಕ ಮಾಡಿಸ್ಕೊಂಡು ಕುಂಕುಮಾರ್ಚನೆ ಮಾಡಿಸ್ಕೊಂಡು ಬರ್ತಕ್ಕಂಥದ್ದು ಧರ್ಮಸ್ಥಳದಲ್ಲಿ ಅದರಲ್ಲೂ ಕೂಡ ನಿಮಗೆ ತುಂಬ ಒಳ್ಳೆಯ ಪರಿಹಾರ ಸಿಗ್ತದೆ ಮಾಟಮಂತ್ರಾದಿಗಳಿಂದ ಇನ್ನು ಅಲ್ಲಿ ಹೋದಾಗ ಅದನ್ನು ಆರಕೆ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಮಾಟವಂತರ ಪರಿಹಾರ ಆಗಲಿ ಅಂತ ಮಾಡಿಕೊಂಡ್ರೆ ಸಾಕು ಕುಂಭರಾಶಿ ಅವ್ರಿಗೆ ಇನ್ನೇನು ಮಾಡಬಹುದು ನೀವು ಅಂತಂದರೆ ಬಹಳ ಇನ್ನು ಈಶ್ವರನ ಕ್ಷೇತ್ರಗಳು ಪಾರ್ವತಿ ಪರಮೇಶ್ವರಿ ಎರಡು ಇಬ್ಬರು ಇರುವಂಥ ಒಂದೇ ಕಡೆ ಇರತಕ್ಕಂಥ ಕ್ಷೇತ್ರಗಳನ್ನು ಆದಷ್ಟು ಜಾಸ್ತಿ ನೀವು ಹುಡುಕಿ ಅಲ್ಲಿಗೆ ಹೋಗಿ ಬರ್ತಕ್ಕಂಥದ್ದು ಮನೆ ಹತ್ತಿರದಲ್ಲಿ ಆದರೂ ಈಶ್ವರನ ದೇವಸ್ಥಾನ ಇದ್ದರೆ ಸೋಮವಾರ ಪ್ರ ಸೋಮವಾರ ಸೋಮವಾರ ಹೋಗಿ ಪ್ರದಕ್ಷಿಣ ನಮಸ್ಕಾರ ಮಾಡೋದು ನಾನು ಆಗಲೇ ಹೇಳದಂತಹ ಅಭಿಷೇಕಾದಿಗಳನ್ನು ಮಾಡಿಸ್ಕೊಳ್ತಕ್ಕಂಥದ್ದು ಬಹಳ ಉತ್ತಮವಾಗಿರ್ತದೆ ಏನಂದರೆ ಕುಂಭರಾಶಿ ಅವರಿಗೆ ಈ ಮಂತ್ರ ಆದಾಗ ನೀವೇನಾದರೂ ಪರಿಹಾರ ಮಾಡ್ತೀರಾ ಅಂದರೆ ದಯವಿಟ್ಟು ಅದನ್ನು ಹೇಳ್ಕೊಳ್ಬೇಡಿ ಅಂದರೆ ನನಗೆ ಹಿಂಗೆ ಸಮಸ್ಯೆ ಆಗಿದೆ ಆದ್ದರಿಂದ ನಿಂಗೆ ಪರಿಹಾರ ಮಾಡ್ಕೊಳ್ತಾ ಇದ್ದೀನಿ ಅಂತ ಯಾರದೇ ಯಾರ್ಗೋ ಬೈಕ್ ಬಿದ್ದು ನೀವು ಪರಿಹಾರ ಮಾಡ್ಕೊಳ್ತಾ ಇದೀರಾ ನಿಮಗೆ ಗೊತ್ತಾಗ್ಬಿಡಿದೆ ಅಂತ ಗೊತ್ತಾದ್ರೂ ಮತ್ತು ಇನ್ನೂ ದೊಡ್ಡ ಪರಿ ಇನ್ನೂ ದೊಡ್ಡ ಸಮಸ್ಯೆ ಮಾಡಾಕ್ಬಿಡ್ತಾರೆ ಸೊ ಅದರಿಂದ ಈ ಮಾಟ ಮಂತ್ರಾದಿಗಳು ಬಂದಾಗಿನಂದ್ರೆ ಮೌನವನ್ನು ವಹಿಸಬೇಕು ಯಾರೂ ಏನು ಇದು ಮಾಡಬಾರ್ದು ತುಂಬ ಸಿಟ್ಟು ಬರುತ್ತೆ ಕೆಟ್ಟ ಕೆಟ್ಟ ಕನ್ಸುಗಳು ಬೀಳುತ್ತೆ ಊಟ ಮಾಡ್ಬೇಕಾದ್ರೆ ಅಂದಲ್ಲಿ ಕೂದಲು ಬರುತ್ತೆ ಅಥವಾ ಬೇರೆ ಬೇರೆ ಏನೇನೋ ಸಮಸ್ಯೆ ಆಗುತ್ತೆ ನಿಮ್ಗೆ ಗೊತ್ತಾಗುತ್ತೆ ಬಟ್ ಅದನ್ನ ತೊಡ್ಕೋಬೇಕು ಈ ರೀತಿ ಸಿಂಪಲ್ ಸಿಂಪಲ್ ಒಂದು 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 ಪರಿಹಾರಗಳು ಮಾಡ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡಬೇಕು ಅದು ಲಲಿತಾ ಸಹಸ್ರನಾಮ ಪ್ರತಿದಿನ ಲಲಿತಾ ಸಹಸ್ರನಾಮವನ್ನು ಕೇಳಿಸ್ಕೊಳ್ತಾ ಇದ್ರೂ ಸಹ ನಿಮಗೆ ಅದ್ಭುತವಾದಂಥ ಪರಿಹಾರ ಅದು ಲಲಿತಾ ಸಹಸ್ರನಾಮ ಪವರ್ಫುಲ್ ಪರಿಹಾರ ಕುಂಭರಾಶಿಯವರಿಗೆ ಮಾಟವಂತರ ನಿಗ್ರಹ ಆಗಲಿಕ್ಕೆ ಓದ್ಲಿಕ್ಕಾಗಲ್ಲ ಕೇಳಿಸ್ಕೊಳ್ತಾ ಹೋದ್ರೂ ಸಾಕು ನಿಮಗೆ ಒಂದು ವಿಶೇಷವಾದಂಥ ಮಂತ್ರವನ್ನು ಹೇಳ್ತೇನೆ ಅಘೋರಾಯ ನಮಸ್ತುಭ್ಯಂ ಘೋರ ಘೋರ ಧರಾ ಘೋರ ಮೃತ್ಯು ವಿನಾಶಾಯ ಅಘೋರಾಯ ನಮೋ ನಮಃ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಮಂತ್ರನ ನೀವು ಡೈಲಿ ಇದ್ರ ಜಪ ಮಾಡ್ಬೋದು ನೀವು ಬರೆದಿಟ್ಕೊಂಡು ಆಯಿತಾ ಇಲ್ಲಾಂದರೆ ಈ ವಿಡಿಯೋ ಎಂಡಲ್ಲಿ ಒಂದು ವಿಶೇಷವಾದ ಮಂತ್ರವನ್ನು ಹೇಳ್ತೇನೆ ಆ ಮಂತ್ರವನ್ನು ಡೈಲಿ ಬೆಳಗ್ಗೆ ಎದ್ದು ಸ್ನಾನ ಆದಮೇಲೆ ಒಂದು ಇಪ್ಪತ್ತೊಂದು ಸಲ ಕೇಳಿಸ್ಕೊಳ್ಳಿ ರಾತ್ರಿ ಮಲಗೋ ಮುಂಚೆ ಒಂದು ಸಲ ಕೈಕಾಲು ತೊಳ್ಕೊಂಬಂದು ಒಂದು ಇಪ್ಪತ್ತೊಂದು ಸಲ ಅದನ್ನು ಕೇಳಿಸ್ಕೊಂಬಿಟ್ಟು ಆಮೇಲೆ ಬಂದು ಮಲ್ಕೊಳ್ಳಿ ಹಾಂ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಯಾವ ರೀತಿಯಲ್ಲಿ ಆಗುತ್ತೆ ನೋಡಿ ಆ ಥರ ಮಾಡ್ಕೊಂಡ್ರೆ ತುಂಬ ತುಂಬ ಅನುಕೂಲ ಅಂದರೆ ಈ ಸಿಂಪಲ್ ಸಿಂಪಲ್ ಪರಿಹಾರಗಳು ನಿಮ್ಗೆ ಹೇಳ್ತಾ ಇದ್ದೀನಿ ಕುಂಭರಾಶಿ ಇದರ ನೆಕ್ಸ್ಟ್ ಸ್ಟೆಪ್ ಭಾಳ ಪವರ್ಫುಲ್ ಪರಿಹಾರಗಳು ಬೇಕು ಅಂತಂದಾಗ ನೀವು ಚಂಡಿಕಾ ಪಾರಾಯಣ ಮಾಡಿಸ್ತಕ್ಕಂಥದ್ದು ಸೋಮವಾರ ದಿವಸ ಆಮೇಲೆ ಚಂಡಿಕಾ ಹೋಮ ದುರ್ಗಾ ಹೋಮ ದುರ್ಗಾ ದೀಪ ನಮಸ್ಕಾರ ಪೂಜೆ ಇಂಥವೆಲ್ಲ ಬಂದುಬಿಡ್ತವೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಅಂದರೆ ಸ್ವಲ್ಪ ಜಾಸ್ತಿ ಖರ್ಚಾಗ್ತಕ್ಕಂಥದ್ದು ನಂಗೆ ಕಮ್ಮಿ ಖರ್ಚು ಜಾಸ್ತಿ ಆಗುತ್ತೆ ಮಿಡ್ಲಲ್ಲಿ ಬೇಕು ನಿಮಗೆ ಅಂತಂದರೆ ನಾವೊಂದು ವಿಶೇಷ ಪರಿಹಾರ ಇದೆ ವಿಶೇಷ ಪರಿಹಾರ ಏನಪ್ಪ ಅಂದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮಂತ್ರಗಳನ್ನು ದೋಷ ಪರಿಹಾರಕ್ಕೋಸ್ಕರವಾಗಿ ಒಂದು ರಕ್ಷಾ ಕವಚ ನಿಮಗೆ ಕೊಡ್ಲಿಕ್ಕೋಸ್ಕರವಾಗಿ ನಾವು ಹೇಳುವಂಥ ಹಲವಾರು ರೂಲ್ಸ್ ಇರ್ತದೆ ನೀವು ಹೀಗೆ ಮಾಡಿ ಹಾಗೆ ಮಾಡಿ ಅಂತಿಲ್ಲ ನಿಮ್ಮ ಒಂದು ಜೀವನ ಕ್ರಮಕ್ಕೆ ಅದೇನೋ ಆಗದೇ ಇರಬಹುದು ನೀವು ಬಹಳ ಕಷ್ಟಪಡ್ಬೋದು ಇಲ್ಲ ಸ್ವಾಮಿ ನೀವು ಹೇಳ್ದೆಲ್ಲ ಆಗಲ್ಲ ಬೇರೆ ಏನಾದ್ರು ಒಂದು ಪರಿಹಾರ ಹೇಳಿ ಅಂತ ಸೊ ಪರಿಹಾರವನ್ನು ಹೇಳಬೇಕಾದ್ರೆ ಜುಲೈ ಐದನೇ ತಾರೀಕು ಜ್ಯೇಷ್ಠ ಮಾಸದ ಅಮಾವಾಸ್ಯೆ ದಿವಸ ಅವತ್ತು ಶುಕ್ರವಾರ ಶುಕ್ರವಾರ ಅಮಾವಾಸ್ಯೆ ಬಹಳ ಪವರ್ಫುಲ್ ದಿವಸ ಅದು ಆವತ್ತಿನ ದಿವಸ ನಾವು ಶತ್ರು ನಿಗ್ರಹ ಬಗಳಾಮುಖಿ ಹೋಮವನ್ನು ಮಾಡ್ತಾ ಇದ್ದೇವೆ ಈ ಬಗಳಾಮುಖಿ ಅಮ್ಮನವರ ಆರಾಧನೆಯನ್ನು ಶತ್ರು ನಿಗ್ರಹ ಬಗಳಾಮುಖಿ ಆ ಒಂದು ದೇವಿಯ ಆರಾಧನೆಯನ್ನು ಅವತ್ತು ಜುಲೈ ಐದನೇ ತಾರೀಕು ಮಾಡ್ತಾ ಇದ್ದೇವೆ ಅಷ್ಟೇ ಅಲ್ಲ ಅಲ್ಲಿ ನಿಮಗೆ ಕಾಲಮೃತ್ಯುಂಜಯ ಆರಾಧನೆ ಯಾಕೆಂದರೆ ಈ ಮಾಟಮಂತ್ರಾದಿಗಳಿಂದಾಗಿ ಆರೋಗ್ಯವೂ ಸಹ ಎಷ್ಟೋ ಜನರದ್ದು ಹಾಳಾಗ್ಬಿಟ್ಟಿರುತ್ತೆ ತುಂಬ ಚೆನ್ನಾಗಿದ್ದೆ ಸ್ವಾಮಿ ಮಾಟಮಂತ್ರ ಮಾಡಿಸ್ ನಾನು ಮುಲಗಿಸ್ಬಿಟ್ರು ನಾನು ಎದಳಂಗೆ ಆಗದಂಗೆ ಅಂತ ಅಂತಂದರೆ ಸೊ ಈ ಕಾಲಮೃತ್ಯುಂಜಯ ಶಾಂತಿ ಹೋಮ ಹಾಗೂ ಶತ್ರು ನಿಗ್ರಹ ಬಗಳಾಮುಖಿ ಹೋಮ ಶತ್ರುಗಳನ್ನು ನೋಡಿ ಏನಾಗ್ತದೆ ಎದುರಿಸ್ಲಿಕ್ಕೂ ಸಹ ಬಹಳ ಕಷ್ಟ ನೋಡಿ ಶತ್ರುಗಳನ್ನ ನಾವು ನಿಗ್ರಹಿಸೋದು ಹೇಗೆ ಎದುರಿಸ್ಲಿಕ್ಕೆ ಆಗಲ್ಲ ನಿಮಗೆ ಅಂತಂದಾಗ ಯಾಕೆ ಅಂತಂದರೆ ಬಹಳ ಬಹಳಷ್ಟು ಕೇಸ್ಗಳಲ್ಲಿ ಏನಾಗುತ್ತೆ ಇವರೇ ನಮ್ಮ ಶತ್ರುಗಳು ಅಂತ ಗೊತ್ತಿರುತ್ತೆ ಆದರೆ ನಾವು ಅವ್ರ ಮುಂದೆ ಅವ್ರ ಬಗ್ಗೆ ಅವ್ರ ಹತ್ರ ಕೂಡ ಏನೂ ಮಾತಾಡೋಕ್ಕಾಗಲ್ಲ ನೀನೇನ ಶತ್ರು ನಂಗೆ ಗೊತ್ತಿದೆ ಅಂತಲೂ ಹೇಳ್ಕೊಳಕ್ಕಾಗಲ್ಲ ಸೊ ನಿಮ್ಮ ಅವರು ನಗನಾಗುತ್ತಾ ಗೋಮುಖ ವ್ಯಾಘ್ರಗಳಿದ್ದಂಗೆ ನೀವು ನಗನಾಗುತ್ತಾ ನಿಮಗೊಂದು ರಕ್ಷಾ ಕವಚವನ್ನು ಹಾಕ್ಕೊಳ್ಬೇಕಾಗತ್ತೆ ಸೊ ಆದ್ದರಿಂದ ಬಹಳ ಮುಖ್ಯವಾಗಿ ನೀವು ಗಮನಿಸಬೇಕಾಗಿದ್ದು ಈ ಶತ್ರು ನಿಗ್ರಹ ಬಗಳಾಮುಖಿ ಹೋಮದಿಂದ ಏನಾಗುತ್ತೆ ಅಂದರೆ ಅವರನ್ನ ಅವರನ್ನೇ ನಿಗ್ರಹಿಸಬಹುದು ನೀವು ಆ ಆ ಹೋಮದ ಭಸ್ಮ ಹಾಗೂ ಆ ಕುಂಕುಮ ಅರ್ಚನೆ ಕುಂಕುಮ ನಿಮ್ಮ ಹಣೆಯಲ್ಲಿದ್ದಾಗ ನಿಮ್ಮ ಶತ್ರುಗಳು ಯಾರು ನಿಮ್ಮನ್ನು ತೊಂದರೆ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಅಷ್ಟೇ ಅಲ್ಲ ಅದರ ಜೊತೆಗೆ ಈ ಕಾಳಮೃತ್ಯುಂಜಯ ಶಾಂತಿ ಹೋಮವನ್ನು ಮಾಡಿದಾಗ ಆರೋಗ್ಯ ಬಾಧೆಯು ಸಹ ಪರಿಹಾರವಾಗ್ತದೆ ಯಾವುದೇ ರೀತಿಯಾದ ಆರೋಗ್ಯ ಬಾಧೆ ಇರಲಿ ಹಾಗೂ ವಿಶೇಷವಾದಂತಹ ಒಂದು ಪ್ರಸಾದವನ್ನು ಇಷ್ಟು ಚಿಕ್ಕದಾಗಿ ನಿಮಗೆ ಕೊಡ್ತಾ ಇರತಕ್ಕಂಥದ್ದು ಅಷ್ಟಧಾತು ಧಾತು ಅಷ್ಟ ದಿಗ್ಬಂಧನ ರಕ್ಷಾಕವಚವನ್ನು ಕೊಡ್ತಾ ಇದ್ದೆ ಅಷ್ಟಧಾತು ಅಷ್ಟ ದಿಗ್ಬಂಧನ ಮಹಾ ಮಹಾರಕ್ಷಾ ಕವಚ ಇದು ಶತ್ರು ನಿಗ್ರಹ ಬಗಳಾಮುಖಿ ಹೋಮದಲ್ಲಿ ಹಾಗೂ ಕಾಲಮೃತ್ಯುಂಜಯ ಶಾಂತಿ ಹೋಮದಲ್ಲಿ ಎನರ್ಜೈಸ್ ಆಗಿರತಕ್ಕಂಥದ್ದು ಈ ಮ ಅಷ್ಟೇ ಅಲ್ಲ ಇನ್ನು ನಿಮ್ಮ ಈ ಮಾಟಮಂತ್ರಗಳು ಮಂತ್ರಗಳು ಜಾಸ್ತಿಯಾಗಿ ವ್ಯಾಪಾರ ವ್ಯವಹಾರಗಳೆಲ್ಲ ಕಡಿಮೆ ಆಗಿ ಮೈ ಕೈಯೆಲ್ಲ ಸಾಲ ಆಗಿ ಏನು ಮಾಡ್ಕೊಂಡಿರ್ತಾರೆ ಅಂದರೆ ಇರೊಬ್ಬರ ಬಂಗಾರನೆಲ್ಲ ಅಡ ಇಟ್ಬಿಟ್ಟಿರ್ತಾರೆ ಸೊ ಇಡ ಅಡಮಾನ ಇಟ್ಟು ಬಂಗಾರ ಬಿಡಿಸ್ಕೊಂಡ್ ಬರಬೇಕು ಅಂದ್ರೆ ಏನು ಮಾಡಬೇಕು ಭೈರವನ ಆರಾಧನೆ ಮಾಡಬೇಕು ಸ್ವರ್ಣಾಕರ್ಷಣ ಭೈರವ ಅಡಮಾನ ಇಟ್ಟಂತಹ ಬಂಗಾರವನ್ನ ಬಿಡಿಸಿಕೊಂಡು ಒಂದು ಶಕ್ತಿ ಇರತಕ್ಕಂಥದ್ದು ಭೈರವನಿಗೆ ಸ್ವರ್ಣಾಕರ್ಷಣ ಭೈರವನ ಆ ಹೋಮವನ್ನು ಮಾಡಿ ಅದರಲ್ಲಿ ಈ ಅಷ್ಟಧಾತು ಅಷ್ಟ ದಿಗ್ಬಂಧನ ಮಹಾ ಕವಚವನ್ನು ನೀವು ಅಭಿವಂದನೆ ಮಾಡಿ ನಿಮಗೆ ಕೊಡೋದ್ರಿಂದ ಬಹಳ ತುಂಬ ಕಾಂಪ್ಯಾಕ್ಟ್ ಆಗಿ ತುಂಬ ಚಿಕ್ಕದಾಗಿರ್ತಕ್ಕಂಥದ್ದು ಆರಾಮ ನಿಮ್ಮ ಜೇವಲ್ಲೋ ಪರ್ಸಲ್ಲೋ ಆರಾಮಾಗಿ ಇಟ್ಕೊಂಡು ಓಡಾಡ್ಬೋದು ನೀವು ಏನು ತೊಂದರೆ ಇಲ್ಲ ಒಂದು ಇಪ್ಪತ್ತೆಂಟು ದಿವಸವೋ ನಲವತ್ತೆಂಟು ದಿವಸವೋ ಇದು ನಿಮ್ಮ ಹತ್ರ ಇಟ್ಕೊಂಡಿದ್ರಿಂದ ಅದ್ಭುತವಾದ ಫಲ ನಂತರ ನಿಮ್ಮ ದೇವರ ಮೇಲೆ ಇಟ್ಕೊಂಡು ನಮಸ್ಕಾರ ಮಾಡಿಕೊಂಡ್ರೆ ಸಾಕು ಬಹಳ ಏನೂ ತೊಂದರೆ ಇಲ್ಲ ಸೊ ಇಂತಹ ಒಂದು ಅದ್ಭುತವಾದಂತಹ ಒಂದು ಇದು ಏನು ಪ್ರಸಾದವನ್ನು ಪ್ರತಿಯೊಬ್ಬರಿಗೂ ಸಹ ಕೊಡ್ತಾ ಇದ್ದೇವೆ ಅದರಲ್ಲಿ ನೋಡಿ ಸ್ವರ್ಣಾಕರ್ಷಣ ಭೈರವ ಹೋಮ ಅದ್ರ ಜೊತೆಗೆ ಶತ್ರು ನಿಗ್ರಹ ಬಗಳಾಮುಖಿ ಹೋಮ ಅದ್ರ ಜೊತೆಗೆ ಕಾಳಮೃತ್ಯುಂಜಯ ಶಾಂತಿ ಹೋಮ ಇನ್ನು ಹೇಳ್ತೇನೆ ನಿಮಗೆ ಬಹಳಷ್ಟು ಜನ ಏನು ಮದುವೆ ಆಗಬಾರ್ದು ನಿಮಗೆ ಅಂತ ಮಾಟಮಂತ್ರ ಮಾಡ್ಸೋರು ಅಂತಾರೆ ಎಷ್ಟು ವಯಸ್ಸಾದರೂ ಕೂಡ ಎಲ್ಲ ಮದುವೆ ಫಿಕ್ಸ್ ಆಗುತ್ತೆ ಕ್ಯಾನ್ಸಲ್ ಆಗ್ತಾ ಇರುತ್ತೆ ಏನಕ್ಕೆ ಮದುವೆ ಕ್ಯಾನ್ಸಲ್ ಆಯಿತು ಗೊತ್ತಾಗ್ತಾ ಇರೋದಿಲ್ಲ ಜಗಳ ಮಾಡ್ತಾರೆ ಆ ಇಲ್ಲಿ ಮಾಟಮಂತ್ರ ಮಾಡ್ಸೋರ್ತಾರೆ ಸೊ ಅದರಿಂದ ನಾವು ಈ ಶತ್ರು ನಿಗ್ರಹ ಬಗಳಾಮುಖಿ ಹೋಮದ ಜೊತೆಗೆ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡಿದಾಗ ಏನಾಗುತ್ತೆ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗ್ತಾ ಇರತಕ್ಕಂಥ ಪ್ರಾಬ್ಲಮ್ಮು ಅಥವಾ ಮದುವೆ ಆಗೋದ್ಮೇಲೆ ಗಂಡ ಹೆಂಡತಿ ಜಗಳ ಮಾಡಿ ಬಿಟ್ಟೋಗಿಬಿಡ್ಲಿ ಅಂತ ಮಾಟಮಂತ್ರ ಮಾಡ್ಸೋರ ಸಂಖ್ಯೆಯೇ ಬೇಕಾದಷ್ಟಿರ್ತದೆ ಆ ಸೊ ಅದು ಕೂಡ ಪರಿಹಾರವಾಗಬೇಕು ಅಂದರೆ ಈಗ ಮದುವೆ ಆಗದಿರೋರಿಗೂ ಹೆಲ್ಪ್ ಆಗುತ್ತೆ ಮದುವೆ ಆದವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಈ ಒಂದು ಸ್ವಯಂವರ ಪಾರ್ವತಿ ಹೋಮದ ಜೊತೆಯಲ್ಲಿ ನಾವು ಶತ್ರು ನಿಗ್ರಹ ಬಗಲಾಮಖಿ ಹೋಮ ಮಾಡಿದಾಗ ನಾವು ಜೊತೆಗೆ ಗುರು ಶಾಂತಿ ಹೋಮ ಶನಿಶಾಂತಿ ಹೋಮ ನವಗ್ರಹ ಶಾಂತಿ ಹೋಮಗಳೆಲ್ಲ ಮಾಡ್ತೇವೆ ಯಾಕೆಂದ್ರೆ ದೇವತಾ ಗ್ರಹ ರೂಪೇಣ ದರ್ಶಯಂತಿ ಶುಭ ಶುಭಂ ಯಾವುದೇ ದೇವರ ಪೂಜೆ ಮಾಡಿದ್ರೂ ನವಗ್ರಹಗಳ ಮೂಲಕವೇ ನಿಮಗೆ ಶುಭವನ್ನ ಅಶುಭವನ್ನ ಕೊಡ್ತಕ್ಕಂಥದ್ದು ಆದ್ದರಿಂದ ನಾವು ಇಷ್ಟೆಲ್ಲ ಶುಭವಾಗಲಿ ನಿಮಗೆ ಅಂತ ಮಾಡುವ ಕಾರ್ಯಕ್ರಮ ನವಗ್ರಹಮುಖಪೂರ್ವಕವಾಗಿ ಗ್ರಹಮುಖಪೂರ್ವಕವಾಗಿ ಮಾಡಿದಾಗ ನಿಮಗೆ ವಿಶೇಷವಾದ ಪವರ್ ಬರ್ತದೆ ಶನಿ ಪೀಡೆಗಳ ಪರಿಹಾರವಾಗಿ ಗುರು ದೋಷಗಳ ಪರಿಹಾರವಾಗಿ ಗುರು ಬಲಪ್ರಾಪ್ತಿಯಾದಾಗ ಸ್ವಲ್ಪ ಹೆಚ್ಚಿನದಾಗಿ ಕೆಲಸ ಮಾಡ್ತದೆ ಆದ್ದರಿಂದ ಗುರು ಗುರುಶಾಂತಿ ಸಹಿತವಾಗಿ ನಾವು ನವಗ್ರಹ ಶಾಂತಿ ಮಾಡಿ ಹಾಗೂ ವಿಶೇಷವಾಗಿ ನಾವು ಸ್ವರ್ಣಾಕರ್ಷಣ ಭೈರವ ಹೋಮ ಇದರಿಂದ ನೀವು ಅಡಮಾನ ಇಟ್ಟು ಬಿಡಿಸ್ಕೊಳೋಕ್ಕಾಗದಿರೋ ಬಂಗಾರ ಇರಬಹುದು ಅಥವಾ ಖರೀದಿ ಮಾಡಬೇಕು ಅಂದ್ಕೊಂಡು ಬ ಖರೀದಿ ಮಾಡಲಿಕ್ಕೆ ಆಗದೇ ಇರತಕ್ಕಂಥ ಬಂಗಾರ ಇರಬಹುದು ಬಂಗಾರದ ವಿಚಾರದಲ್ಲಿ ಎಲ್ಲ ಪರಿಹಾರವಾಗಬೇಕು ಎರಡನೇದಾಗಿ ಶತ್ರು ನಿಗ್ರಹ ಬಗಳಾಮುಖಿ ಹೇಳ್ತಾರಲ್ಲ ನಿಮಗೇನೋ ಹೊಟ್ಟೆ ನೋವು ಔಷಧಿ ಕೊಡ್ಬೋದು ಹೊಟ್ಟೆ ಕಿಚ್ಚಿಗೆ ಔಷಧಿ ಕೊಡೋಕ್ಕಾಗಲ್ಲ ಅಂತ ಯಾರ್ಯಾರು ನೋಡಿದ್ರೂ ನಿಮ್ಮನ್ನು ಹೊಟ್ಟೆ ಹೊರ್ಕೊತಾರ ಗೊತ್ತಿಲ್ವಲ್ಲ ಸೊ ಅವರ ಮನಸ್ಸನ್ನು ನಿಗ್ರಹ ಮಾಡಬೇಕು ಅವರು ನಿಮ್ಮನ್ನು ನೋಡಿಕೊಂಡು ಆ ಥರ ನಿಮ್ಮ ಬಗ್ಗೆ ಯಾವುದೇ ಕೆಟ್ಟ ಒಪಿನಿಯನ್ ಅವ್ರಿಗೆ ಬರಬಾರ್ದು ಅಂತಂದಾಗ ಏನು ಮಾಡಬೇಕು ನಿಗ್ರಹ ಬೇಕು ಅವರನ್ನು ನಿಮ್ಮ ನಿಮ್ಮ ಮೇಲೆ ಅವರಿಗೆ ಶತ್ರುತ್ವ ಭಾವ ಬರಬಾರ್ದು ಅಂದರೆ ನಿಗ್ರಹ ಬೇಕು ಸೊ ಅದಕ್ಕೋಸ್ಕರವಾಗಿ ಶತ್ರು ನಿಗ್ರಹ ಬಗಳಾಮುಖಿ ಹೋಮವನ್ನು ಮಾಡ್ತಕ್ಕಂಥದ್ದು ಅದರ ಜೊತೆಗೆ ಕಾಲಮೃತ್ಯುಂಜಯ ಶಾಂತಿ ಹೋಮ ಈ ಕಾಲಮೃತ್ಯುಂಜಯ ಶಾಂತಿ ಹೋಮ ಬಹಳ ವಿಶೇಷ ಇದು ಏನಂತಂದರೆ ಯಾವುದೇ ರೀತಿಯಾದ ಆರೋಗ್ಯ ಬಾಧೆಗಳಿರಲಿ ಅದು ಮಾಟಮಂತ್ರದಿಂದಾಗಿ ಬಂದಿರಬಹುದು ಅಥವಾ ಎಲ್ಲೋ ನಡೆದಾಡಬಾರ್ದು ಜಾಗದಲ್ಲಿ ಓಡಾಡಿ ಅದರಿಂದ ಕೆಟ್ಟ ಶಕ್ತಿಗಳು ಸೇರಿಕೊಂಡು ಬಂದಿದ್ದಿರಬಹುದು ಅಥವಾ ಗ್ರಹಚಾರವಶಾತ್ ಟೈಮ್ ಸರಿಯಿಲ್ಲ ಆರೋಗ್ಯ ಹಾಳಾಯಿತು ಅಂತ ಆಮುಖ ಬಂದಿದ್ದಿರಬಹುದು ಏನೇ ಬಂದಿದ್ರು ಸಹ ಅದು ಪರಿಹಾರವಾಗಬೇಕು ಅಂತಂದರೆ ಕಾಳಮೃತ್ಯುಂಜಯ ಶಾಂತಿ ಹೋಮ ಬಹಳ ಪವರ್ಫುಲ್ ಆಗಿರತಕ್ಕಂಥದ್ದು ಸೊ ಅದರಿಂದ ಕಾಳಮೃತ್ಯುಂಜಯ ಶಾಂತಿ ಹೋಮದ ರಕ್ಷೆ ಹಣೆಯಲ್ಲಿ ಇದೆ ಅಂತಂದಾಗ ಆ ಕಾಲಕಾಲಕ್ಕೆ ತಕ್ಕ ಬರ್ತಕ್ಕಂಥ ಯಾವುದೇ ರೋಗ ಅದು ನಿಗ್ರಹಿಸ್ಲಿಕ್ಕೆ ಭಾಳ ಅನುಕೂಲ ಆಗುತ್ತೆ ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ ಜುಲೈ ಐದನೇ ತಾರೀಕು ಬೆಳಗ್ಗೆ ಲೈವಲ್ಲಿ ನಾನೇ ಖುದ್ದು ನಿಮ್ಮಲ್ಲಿ ರಸ ಸಂಕಲ್ಪ ಮಾಡ್ತೇನೆ ಶುಕ್ರವಾರ ಅಮಾವಾಸ್ಯ ದಿವಸ ಬೆಳಗ್ಗೆ ಲೈವಲ್ಲಿ ನಾನು ಮೆಸೇಜ್ ಸಂಕಲ್ಪ ಮಾಡ್ತೇನೆ ಎಲ್ಲ ಹೋಮಗಳು ನೋಡಿ ಸ್ವರ್ಣಾಕರ್ಷಣ ಭೈರವ ಹೋಮ ಶತ್ರು ನಿಗ್ರಹಗಳ ಆತ್ಮುಖಿ ಹೋಮ ಕಾಲಮೃತ್ಯುಂಜಯ ಶಾಂತಿ ಹೋಮ ಸ್ವಯಂವರ ಪಾರ್ವತಿ ಹೋಮ ಗುರುಶಾಂತಿ ಶನಿಶಾಂತಿ ಸಹಿತ ಮಹಾ ನವಗ್ರಹ ಶಾಂತಿ ಹೋಮ ಎಲ್ಲ ಹೋಮಗಳನ್ನು ಹತ್ತುವರೆಯಿಂದ ಶುರು ಮಾಡ್ತೇವೆ ಎಲ್ಲ ಲೈವ್ ನೋಡ್ತೀರಾ ಲೈವಲ್ಲಿ ಮೆಸೇಜ್ ಸಂಕಲ್ಪ ಆಗೋದು ನೋಡ್ತೀರಾ ಎಲ್ಲ ಹೋಮಗಳ ಲೈವ್ ನೋಡ್ತೀರಾ ಪ್ರಸಾದ ಸ್ವರೂಪ ಈ ವಿಶೇಷವಾದಂಥ ಅಷ್ಟ ಧಾತು ಅಷ್ಟ ದಿಗ್ಬಂಧನ ರಕ್ಷಾ ಕವಚವನ್ನ ನಿಮಗೆ ನಾವು ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ ಶುಕ್ರವಾರ ಹೋಮ ಶನಿವಾರ ಅಥವಾ ಭಾನುವಾರ ರಜೆ ಇರತಕ್ಕಂಥದ್ದು ಅದರಿಂದಾಗಿ ಸೋಮವಾರ ದಿವಸ ಬೆಳಗ್ಗೆ ನಾವು ಕಳ್ಸಿಕೊಡುವಂತ ವ್ಯವಸ್ಥೆ ಮಾಡ್ತೇವೆ ಇದಲ್ವಾ ಅದು ನಿಮಗೆ ನಿಮ್ಮ ಬಂದು ಸೇರಿದ್ರೆ ಸಾಕದು ಸೊ ಅದರಿಂದ ದಯವಿಟ್ಟು ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ನಿಮ್ಮ ರಾಶಿ ನಿಮ್ಮ ವಿಳಾಸ ಎಲ್ಲದನ್ನೂ ಸಹ ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ಒಳ್ಳೇದಾಗಲಿ ವೀಡಿಯೋ ಆದರೆ ದಯವಿಟ್ಟು ಲೈಕ್ ಮಾಡಲಿಕ್ಕೆ ಮರಿಬೇಡಿ ವಾಟ್ಸಪ್ ಫೇಸ್ಬುಕ್ ಮೆಸೆಂಜರ್ ಟೆಲಿಗ್ರಾಮ್ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತಿಯೊಬ್ಬರಿಗೂ ವೀಡಿಯೋ ಇಚ್ಛಾಗಬೇಕಾದ್ರಿಂದ ನನ್ನ ವಾಟ್ಸಪ್ಪಲ್ಲಿ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಬಟನ್ ಬರುತ್ತೆ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ ಮುಂದಿನಲ್ಲಿ ಮತ್ತೆ ಪುನಃ ಸಿಗ್ತಾನೆ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಲೋಕ ಭವಂತು ನಾರಾಯಣ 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 ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರತನ ರುಪ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹುಂಫ್ ॐ ह्रीं स्फुरस्फुर प्रस्फुर प्रस्फुर घोर घोरतरतनुरूप चट चट प्रचटप्रचटकः कः वम वम बन्धबन्धघातयघातय हुम्फट् ॐ ह्रीं स्फुरस्फुर प्रस्फुर प्रस्फुर घोर घोरतरतनुरूप चट चटप्रचट प्रचटकः कः वम वम बन्धबन्धघातयघातय हुम्फट् ॐ ह्रीं स्फुरस्फुर प्रस्फुर प्रस्फुर घोर घोर तरतनुरूप चटचट प्रचट प्रचटकः कः वम वम बन्धा बन्धा या या हुं फट् ॐ ह्रीं स्फुरस्फुर प्रस्फुर प्रस्फुर घोर घोर तरतनुरूप चट चट प्रचटप्रचटकः कः वम वम हुं फट्